ದೇಶಾದ್ಯಂತ 12 ಕೋಟಿ ಮನೆಗಳಿಗೆ ನಲ್ಲಿ ಸಂಪರ್ಕ ಬಂದಿದೆ.
ಹಂಗ್ ಮಾಡಿದಕ್ಕೇನೆ ಈ ಸೊಸೆಗಳೆಲ್ಲ ಸೋಮಾರಿಗಳಾಗ್ಬಿಟ್ಟಿರೋದು. ಯಾವಾಗ್ಲೂ ಟಿವಿ ನೋಡ್ಕೊಂತ ಕುಂತಿರ್ತಾರೆ. ಅದಕ್ಕೆ ಫೇಸು ಬೇಸು ಎಲ್ಲ ದಪ್ಪ ಅಂತ ಇರ್ತದ.
ಭಾರತಕ್ಕ ಯಾಕೆ ಈ ಸೊಸೆ ಮೇಲೆ ಈಗ ತಾನೇ ದಬಾರ ಮಾಡ್ತಿದ್ದೆ ನೀನು?
ಏನ್ ಮಾಡೋದು?
ಎಲೆಕ್ಷನ್ ಬಂದ್ರು ಸಹಿತ ಅತ್ತಿ ಸೊಸೆ ಜಗಳ ನಿಂತಿಲ್ಲ.
ಏ, ಪಾರ್ಟಿಗಳಲ್ಲೇ ಜಗಳ ಅನ್ನೋದಿರುತ್ತೆ, ಈಗ ಕುಟುಂಬದಲ್ಲಿ ಇರೋದಿಲ್ವೇನ್ರಿ?
ಹೌದೌದು, ಮೊದ್ಲು ಸೌದೆ ಮನೇಲಿ ಅಡಿಗೆ ಮಾಡ್ತಾ ಇದ್ವಿ. ಈ ನನ್ ಸೊಸೆ ಬಿಡುವಿದ್ದಾಗ ಕಾಡ್ಗೆ ಹೋಗಿ ಸೌದೆ ತರ್ತಾ ಇದ್ಲು. ಆದ್ರೆ ಈಗ ಆ modi ಅಪ್ಪ ಬಂದ್ಬಿಟ್ಟಿದಾರಲ್ಲ, ಅವ್ರ ಅದೆಂತದೋ ಫ್ರೀ ಗ್ಯಾಸ್ ಕೊಟ್ಬಿಟ್ಟಿದಾರಂತೆ. ಅದನ್ನ ಅಂತ ಹಚ್ಚೋದು, ಅಡಿಗೆ ಮಾಡೋದು, ಬಿಡುವಿನ ಟೈಮಲ್ಲಿ ಟಿವಿ ನೋಡ್ತಾ ಕೂತಿರೋದು. ಇಷ್ಟೇ ಇಲ್ಲ, ಅದೇನೋ ಶಕ್ತಿ ಕೇಂದ್ರ ಇದೆಯಲ್ಲ, ಅಲ್ಲಿ ಮನೆ ಮನೆಗೂ ಹೋಗ್ತಾರೆ. ಆಮೇಲೆ ಅದೇನೋ ಚೀಟಿ ವ್ಯವಹಾರ ಮಾಡ್ತಾರೆ. ಓಹೋ, ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡೋದೇನು?
ಅಲ್ಲ ಭಾರತಕ್ಕ, ಈ ಸೊಸೆ ಸುಖವಾಗಿದ್ದಾಳೆ ಅಂತ ಅಂದ್ರೆ ನಿಮ್ಗೆ ಯಾಕೆ ಬೇಸರ ಅಂತ ಹೇಳಿ.
ಏನ್ ಮಾಡೋದು? ಒಂದ ನನ್ ಕಾಲದಲ್ಲಿ ನಾನು ಸೊಸೆ ಆಗಿದ್ದೆ, ಸೌದೆ ಒಲೆಯಲ್ಲಿ ಅಡಿಗೆ ಮಾಡ್ತಾ ಇದ್ದೆ, 3 ಕಿಲೋಮೀಟರ್ ದೂರದಲ್ಲಿ ನೀರ್ ತರ್ತಾ ಇದ್ದೆ. ಈ ಸೊಸೆಗಳಿಗೆ ಆ ಕಷ್ಟ ಇಲ್ಲ, ಗೊತ್ತೇ ಇಲ್ಲ. ಈ ನನ್ ಸೊಸೆ ಇದ್ದಾಳಲ್ಲ, ಇವಳು ವಯ್ಯಾರ ನೋಡ್ತಾ ಇದ್ರೆ ನನ್ ಹೊಟ್ಟೆ ಎಲ್ಲ ಉರಿತಾ ಇದ್ದೆ.
ಜಯವಾಗುತ್ತೈತಿ ಗುರುವೆ, ಜಯವಾಗುತ್ತೈತಿ. ಅಕ್ಕಿ ನೋಡದೈತಿ, ಹಾಲಕ್ಕಿ ನೋಡದೈತಿ.
ಏನ್ ನೋಡ್ತಾ ಇದ್ದೆ?
ಭಾರತಕ್ಕನಿಗೆ ಒಳ್ಳೆಯದು ಆಗ್ತೈತಿ. ಈ ಸಲವು modi ಸರ್ಕಾರ ಬರುತ್ತೈತಿ, ತಾಪತ್ರಯಗಳು ಇನ್ನು ಕಡಿಮೆ ಆಗ್ತೈತಿ.
ಆ modi ಅಪ್ಪ ಬಂದ ಮೇಲೆ ಚೊಂಬು ಇಲ್ಲ, ಪೀಟಿಗೇನು ಇಲ್ಲ.
ಬಯಲಲ್ಲಿ ಶೌಚಾಲಯಕ್ಕೆ ಹೋಗೋದನ್ನ ತಪ್ಪಿಸೋ ಉದ್ದೇಶದಿಂದ ಮೋದಿಯವರು ದೆಹಲಿಯ ಕೆಂಪುಕೋಟೆಯಲ್ಲಿ ಭಾಷಣ ಮಾಡಿದಾಗ ಎಲ್ರಿಗೂ ಅಸಹ್ಯ ಅಂತ ಅನ್ನಿಸ್ತು. ಮಾತೆಯರು ಸೂರ್ಯೋದಯದ ಒಳಗೆ ತಮ್ಮ ಶೌಚ ಮುಗಿಸುವಂತ ಕೆಟ್ಟ ಪದ್ಧತಿ ಕಡಿವಾಣ ಹಾಕಬೇಕು ಅಂತ ಹೇಳಿ ದೇಶಾದ್ಯಂತ ಹಳ್ಳಿಗಳಲ್ಲಿ ಮೋದಿಯವರು 20 ಕೋಟಿ ಶೌಚಾಲಯಗಳನ್ನು ನಿರ್ಮಾಣ ಮಾಡ್ತಿದ್ರು.
ಹೌದೌದು, ನಾನು ಮೊದಲು ಚೊಂಬ್ ತಕೊಂಡು ಬೈಲಿಗೆ ಹೋಗ್ತಾ ಇದ್ದೆ, ಅಕ್ಕಪಕ್ಕದವ್ರ ಮನೆ ವಿಚಾರಿಸ್ತಾ ಇದ್ದೆ. ಆಮೇಲೆ ಅಕ್ಕಪಕ್ಕದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೆ, ಇವತ್ತೇನು ರೀ ಏನ್ ಸಾರು ಅಂತ ಮಾತಾಡ್ತಾ ಇದ್ದೆ. ಈಗ ಚೊಂಬು ಇಲ್ಲ, ಮಾತುಕತೆನೂ ಇಲ್ಲ.
ಭಾರತಕ್ಕ ಸರ್ಕಾರ ಜನರ ಪರವಾಗಿದ್ರೆ ಜನರ ಕಷ್ಟನ ಅರ್ಥ ಮಾಡ್ಕೊಳ್ತಾರೆ. ಮಹಿಳೆಯರ ಸಬಲೀಕರಣ ಮೋದಿಯವರ ಬಹುದೊಡ್ಡ ಆಸೆ. ಮಹಿಳೆಯರಿಗಾಗಿ ಅನೇಕ ಯೋಜನೆಗಳನ್ನು ತಂದರು. ಮಹಿಳೆಯರ ಸುಕನ್ಯಾ ಸಮೃದ್ಧಿ ಖಾತೆ, ಮುದ್ರಾ ಯೋಜನೆ, ಆಯುಷ್ಮಾನ್ ಯೋಜನೆ, ಮಾತೃತ್ವ ಯೋಜನೆಯಡಿ ಹೆರಿಗೆ ಆಗವರೆಗೂ ಪೂರ್ತಿ ತಪಾಸಣೆಗಳು.
ಏನ್ ತಪಾಸಣೆ ಮಾಡ್ತಾ ಇದ್ರೋ ಏನೋ, 10 ವರ್ಷದಿಂದ ಇದೆಲ್ಲ ನಂಗೆ ಗೊತ್ತೇ ಇರ್ಲಿಲ್ಲ. ನನ್ ಗಂಡನೇ ನನ್ನ ತಪಾಸಣೆ ಮಾಡ್ತಾ ಇದ್ದ.
ಆಗ್ಲೇ ನೀನ್ modi ಓಟ್ ಹಾಕ್ಬೇಕಾಗಿತ್ತು.
ಆಯಾ ಜನ್ಮಕ್ಕೆ ಬೆಂಕಿ ಹಾಕ. ಆಯುಷ್ಮಾನ್ 10 ವರ್ಷದಿಂದ ಅಡ್ರೆಸ್ಗೆ ಏನಾದ್ರು ಜ್ವರ ಬಂದ್ರೆ ಕಾಳು ಮೆಣಸು, ಶುಂಠಿ ಕಷಾಯ, ಹಣೆ ಮೇಲೆ ತಣ್ಣೀರ್ ಪಟ್ಟಿ, ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ.
ಮದುವೆಯ ಸಂಬಂಧ ಕಳೆದು ಹೋಗುತ್ತೈತಿ ಗುರುವೇ. ಗಂಡ ಮೂರ್ ಸರ್ತಿ ತಲಾಕ್ ಅಂದ್ರೆ ಹೆಂಡತಿನ ಬಿಟ್ಟಂತೆ ಗುರುವೇ.